ಅಣ್ಣ, ಏನಣ್ಣ ಇದು ರೆಡಿ ಮಾಡ್ತಾರದು?
Venturi ಅಂತ.
Venturi sir.
Venturi ಅಂತೇಳಿ. ಅಣ್ಣ, ಇದು ಏನಕ್ಕೆ ಉಪಯೋಗ ಆಗುತ್ತೆ?
ಔಷಧಿ ಬಿಡೋಕೆ, ಲಾಗೋಡ್ ಬಿಡೋದು,
ಹಾಂ ಹಾಂ ಹಾಂ
ಜೀವಾಮೃತ.
ಜೀವಾಮೃತ, ಕೆಮಿಕಲ್ ಏನು ಬೇಕಾದ್ರೂ ಬಿಡ್ಬೋದು.
ಕೆಮಿಕಲ್ ಏನು ಬೇಕಾದ್ರೂ, ಅಂದರೆ ನಮ್ಮ ಸಾವಯವ ಕೃಷಿ, ಸಾವಯವದ ಇದನ್ನು ಬಿಡ್ಕೊಬೋದು
ಹೌದು, ಬಿಟ್ಕೊಬೋದು.
ಹೌದು ಹೌದು,
ಏನು
ಔಷಧಿಗಳು.
ಜೀವಾಮೃತ ಔಷಧಿಗಳು
ಏನು ಬೇಕೋ ಬಿಟ್ಕೊಬೋದು.
ಹಾಂ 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 ಅಣ್ಣ, ಯಾವ ಥರ ರೆಡಿ ಮಾಡ್ತೀರಿ ಇದನ್ನು?
ಮಾಡ್ತಾರೆ ಮಾಡ್ತಾರೆ ನಮ್ಮವ್ರು ಮಾಡ್ತಾರೆ ನೋಡಿ.
ನೋಡೋಣ. ಹಾಗೆ ನೋಡಿ, ಇದು ಮಿಷಿನ್ ಅಂತ. ಏನು ಮಿಷಿನ್ ಅಂತಂತ ಹೇಳಿದ್ರಣ್ಣ?
Venturi sir.
Venturi ಅಂತೇಳಿ. Venturi ನೋಡಿ, ಈ ಥರ ಮಾಡ್ತಾಯಿದ್ದಾರೆ. ಅದು ಮಾ ಇನ್ನೊಂದು ಪೈಪ್ ಜಾಯಿಂಟ್ ಮಾಡೋಕ್ಕಾ?
ಹೌದು
ಇದು ಅಸೆಂಬ್ಲಿನೇ ರೆಡಿ ಮಾಡಬೇಕು.
ಅಸೆಂಬ್ಲಿನೇ ಫುಲ್ಲು. ಹಾಂ ಅಣ್ಣ, ಇದು ಏನು ಡೈರೆಕ್ಟು ಮೋಟ್ರಿಗೆ ಬಳಸ್ತೀರಾ?
ಹೌದು,
ಹೌದೌದು, ಬೋರ್ ಹತ್ರನೇ.
ಬೋರ್ ಹತ್ರನೇ, ಡೈರೆಕ್ಟ್ ಬೋರ್ಗೆನೆ.
ಡೈರೆಕ್ಟ್ ಬೋರ್ಗೆ.
ಹ್ಞೂ ಹ್ಞೂ ಡೈರೆಕ್ಟ್ ಬೋರ್ಗೆನೆ ಅಪ್ ಅಪ್ಲೈ ಮಾಡ್ತೀರಾ?
ಹಾಂ,
ಅಣ್ಣ, ಇದೆಷ್ಟಾಗುತ್ತೆ ಕಾಸ್ಟು?
ಅಣ್ಣ, ಕಾಸ್ಟ್ ಬಂದು ಸಾವಿರದ ಒಂಬೈನೂರ ಐವತ್ತು.
ಸಾವಿರದ ಒಂಬೈನೂರ ಐವತ್ತು. ಹ್ಞೂ ಹ್ಞೂ ಹ್ಞೂ
ಡಿಪೆಂಡ್ ಅಪಾನ್ ಕಂಪನಿ,
ಪೈಪ್ ಎತ್ಕೊಳ್ಳ
ಕಂಪನಿ, ನಾವು ಯಾವ ಕಂಪ್ನಿ ಮೇಲೆ ಬಳಸ್ತೀವೋ ಅದ್ರ ಅದ್ರ ಮೇಲೆ ಕಾಸ್ಟ್ ವೈಸ್ ಜಾಸ್ತಿ ಆಗುತ್ತೆ.
ಅದ್ರ ಮೇಲೆ ಕಾಸ್ಟ್ ವೈಸ್ ಜಾಸ್ತಿ ಆಗುತ್ತೆ, ಕಮ್ಮಿ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಇವಾಗ ಎರಡು ಮೂಲೆಗೂ ಎರಡು ಪೈಪ್ ಹಾಕ್ಬೇಕಾ?
ಹಾಂ ಹೌದು ಹೌದು, ಎರಡು ಮೂಲೆಗೆ ಎರಡು ಪೈಪ್ ಬರುತ್ತೆ, ಎರಡು ಎಲ್ಬೋ ಬರುತ್ತೆ, ಎರಡು ಟೀ ಬರ್ತದೆ.
ಹಾಂ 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 ಅದೇನು ಒಂದೊಂದು ಇಂಚ್ ಅಷ್ಟೇನಾ ಪೈಪು?
ಹೌದು ಹೌದು
ಒಂದೊಂದು ಇಂಚ್ ಪೈಪು ಇದನ್ನು ಕಟ್ ಮಾಡಿ ಮತ್ತೆ ಇದಕ್ಕೆ ಜಾಯಿಂಟ್ ಮಾಡ್ತೀರಾ?
ಹೌದು,
ಅಣ್ಣ, ಎಷ್ಟು ಪೈಪ್ ಕಟ್ ಮಾಡ್ತಾಯಿದ್ರಿ ಇವಾಗ?
ಸರ್ ನಾ
ನಾಲ್ಕು ಪೈಪ್.
ನಾಲ್ಕು. ಅಂದರೆ ಇದಕ್ಕೂ, ಅಂದರೆ ಬೋರ್ಗೂ ಎರಡು, ಇದಕ್ಕೆ ಎರಡಲ್ವಾ?
ಹೌದು
ಇಲ್ಲ ಸರ್, ಇಲ್ಲಿಗೇನೆ ಇದಕ್ಕೆ ಬೋರ್ಗೆ ಹಾಕಿ ಸಪ್ರೇಟ್.
ಇದಕ್ಕೆ ಬೋರ್ಗೆ ಅದು ಸಪ್ರೇಟು.
ಬೋರ್.
ಎರಡೆಲ್ಲು. ಇದು ಕಂಪಲ್ಸರಿ ಗಮ್ ಹಾಕ್ಲೇಬೇಕಾ?
ಹೌದು ಹೌದು, ಕಂಪಲ್ಸರಿ ಹಾಕ್ಲೇಬೇಕು.
ಹಾಂ,
ಗಮ್ ಹಾಕ್ಲಿಲ್ಲ ಅಂದ್ರೆ ಕಚ್ಕೊಳ್ಳೋದಿಲ್ಲ ಅಂತೀರಾ?
ಹೌದು ಹೌದು.
ಪ್ರೆಷರ್ ಇರೋಲ್ಲ, ಎಲ್ಲ ಕಿತ್ಕೊಂಡು ಆಚೆ ಬರುತ್ತೆ.
ಹಾಂ, ತಿರ್ಗಿ ನೀರಿಗೆಲ್ಲ ಕಿತ್ಕೊಂಬಂದ್ಬಿಡ್ತದೆ. ಹಾಂ ಅಣ್ಣ, ಎಲ್ಬೋನು ಹಾಕ್ಬೇಕಾ?
ಹೌದು ಸರ್.
ಹಾಂ ಹಾಂ ಹಾಕಿ ಹಾಕಿ.
ಓ, ಸ್ಟ್ರೈಟಾಗಿರಬೇಕು.
ಹೌದು,
ಹ್ಞೂ, ಅಂದರೆ ಪೈಪು ಕರೆಕ್ಟಾಗಿ ಸೆಟ್ಟಾಗಿ ಕುತ್ಕೊಂಡ್ಬಿಡ್ತದೆ.
ಒಂದು ಚೂರು ಹೆಚ್ಚು ಕಡಿಮೆ ಆದ್ರೂ ಫಿಟ್ಟಿಂಗ್ ಕುತ್ಕೊಳಲ್ಲ.
ಹಾಂ, ಫಿಟ್ಟಿಂಗ್ ಕುತ್ಕೊಳಲ್ಲ ಹಂಗೆ. venturi ಅಂಥೇಳಿ ಇದು ರಾಸಾಯನಿಕ ಮತ್ತು ಔಷಧಿಗಳು ಹೊಡ್ಕೊಳ್ಳೋದಕ್ಕೆ ಸಪ್ರೇಟಾಗಿ ಇದೇ ಬಳಸ್ಬೋದು ಇದನ್ನೇ.
ಹೌದು,
ಇಲ್ಲ ಇದ್ರಲ್ಲಿ ಹಾಕ್ಬಿಟ್ರೆ ಹೊಡ್ಕೊಳೋದ ಹೆಂಗೆ?
ಇಲ್ಲ ನೀರಲ್ಲೇ.
ಸೀದಾ ಗಿಡ ನೀರಲ್ಲೇ ಹೋಗುತ್ತಾ? ಸೀದಾ ನೀರಲ್ಲೇ.
ಹೌದು, ಡೈರೆಕ್ಟ್ ಗಿಡಕ್ಕೆ ಹೊರ್ಟೋಗ್ತೈತೆ.
ಹಾಂ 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 ಡೈರೆಕ್ಟ್ ಗಿಡಗಳಿಗೆ ಹೊರ್ಟೋಗುತ್ತೆ. ನೀರು ಹರಿಸೋವಾಗ ಗಿಡಗಳ ಹತ್ರ ಸೀದಾ ಹೊರ್ಟೋಗುತ್ತೆ. ಗಿಡಗಳಿಗೂ ಅನುಕೂಲ, ಬೆಳೆಯೋದಕ್ಕೆ ಒಳ್ಳೆ ಅನುಕೂಲನೂ ಆಗುತ್ತೆ.
ಹೌದು.
ನಾವು ಯಾವ ಥರ ಔಷಧಿ ಬೇಕಾದರೂ ಹಾಕ್ಕೊಬೋದು ಇದಕ್ಕೆ. ಇದೇ ಥರ ಔಷಧಿ ಅಂತೇನಿಲ್ಲ.
ಹ್ಞೂ
ನಮ್ಮ ಗಿಡಗಳ ಬಳಕೆಗೆ ಯಾವ ಥರ ಔಷಧಿ ಹಾಕ್ತೀವಿ ಅಂದರೆ ಆ ಥರ ಔಷಧಿಗಳನ್ನ ಇದ್ರೊಳಗೆ ಹಾಕ್ಬಿಟ್ರೆ ಸೈಲೆಂಟಾಗಿ ಹೋಗ್ತಾ ಇರ್ತದೆ ಗಿಡಗಳ ಹತ್ರಕ್ಕೆ,
ಹೌದು, ಡೈರೆಕ್ಟ್ ಬುಡಕ್ಕೆ ಅಪ್ಲೈ ಆಗೋತೈತೆ,
ಡೈರೆಕ್ಟ್ ಬುಡಕ್ಕೆ. ಹ್ಞೂ ಹ್ಞೂ ಯಾವುದೇ ಥರದ ರೋಗ ರುಜಿನಗಳು ಬರ್ದಿರ ಇರಲಿ.
ಬರ್ದಿದ್ದಂಗೆ.
ಹಾಗೇ ಮತ್ತು ಈ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಬಿಟ್ಬಿಟ್ರೆ ಹೋಗ್ತಾ ಇರ್ತದೆ.
ಹೌದು ಹೌದು.
ಹ್ಞೂ ಹಾಂ, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಿ ಕೆಲಸ?
ಅಣ್ಣ, ನಾನೊಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀನಿ ಅಣ್ಣ.
ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀರಾ. ಹ್ಞೂ ಹ್ಞೂ ಪರವಾಗಿಲ್ಲ. ಇದರಿಂದ ನಿಮ್ಗೇನು ಜೀವನ ಆಧಾರ ಚೆನ್ನಾಗಿ ನಡೀತಾ ಇದೆಯಾ?
ಹೌದು ಹೌದು, ಆತದಣ್ಣ.
ಹ್ಞೂ ಮತ್ತು ನೀವು ರೈತರಿಗೆ ಒಳ್ಳೆ ಅನುಕೂಲ ಮಾಡಿಕೊಡ್ತಾ ಇದ್ದೀರಾ.
ಹೌದು ಹೌದು.
ಹೌದು. ಅಣ್ಣ, ಇದೇನು ಟೀ ಹಾಕಿದ್ದು?
ಈಗ ಅದು ಇನ್ನೂ ಒಂದು ಗೇಟ್ ವಾಲ್ ಬರುತ್ತೆ, ಇದು ಕಂಟ್ರೋಲರ್ ಬರುತ್ತೆ.
ಹಾಂ ಹಾಂ, ಇನ್ನೊಂದು ಗೇಟ್ ವಾಲ್ ಬರುತ್ತೆ. ಹಾಂ ಹಾಂ, ಅದಕ್ಕೊಂದು ಕಂಟ್ರೋಲರ್ ಆಗಬೇಕಲ್ವಾ?
ಹೌದು,
ಇದು ಗೇಟ್ ವಾಲ ಇದು?
ಹಂಗೆ.
ಹಾಂ ಹಾಂ ಪೈಪು ಅದು ಸೆಂಟ್ರಿಗೆ ಪೈಪ್ ಹಾಕಬೇಕು.
ಹೌದು,
ಅದು ಕರೆಕ್ಟಾಗಿ ಅಳತೆ ತೊಗೊಂಡು ಕಟ್ ಮಾಡ್ಕೊಬೇಕು.
ಕರೆಕ್ಟಾಗಿ ಫಿನಿಶಿಂಗಿಗೆ ತಗೊಬೇಕು.
ಹಾಂ ಹಾಂ ಸ್ಟ್ರೈಟಾಗೇ ಇರಬೇಕು, ಕರೆಕ್ಟಾಗಿ ಫಿನಿಶಿಂಗ್ ಇರಬೇಕು.
ಹ್ಞೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದರೆ ಕುತ್ಕೊಳಲ್ಲ.
ಹಾಂ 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 ಹಂಗೆ. ಇವಾಗ ಅದಕ್ಕೆ ಗಟ್ಟಿಗ ಗಮ್ ಹಾಕಲಿಲ್ಲ, ಯಾಕಂತ ಗೊತ್ತಾಗಲಿಲ್ಲ ನನಗೆ.
ಅದಕ್ಕೆ ಇನ್ನೂ ಹಾಕಿಲ್ಲ, ಅದು ಅಡ್ಜಸ್ಟ್ ಮಾಡ್ಬೇಕು. ಅಡ್ಜಸ್ಟ್ ಮಾಡಿ ಲೆವೆಲಾಗ ಒಂದೇ ಸರಿ ಒಂದೇ ಸರಿ ಫಿಕ್ಸಿಂಗ್ ಆಗ್ಬೇಕು.
ಹಾಂ ಹಾಂ, ಅಡ್ಜಸ್ಟ್ ಮಾಡಿ ಲೆವೆಲ್ ಆದಮೇಲೆ ಕುಂಡ್ರಸೋಣ ಅಂತೇಳಿ.
ಅದು ಫಸ್ಟೇ ಹಾಕಿದ್ರೆ ಈ ಅಸೆಂಬ್ಲಿ ನಿಲ್ ತಳ್ಳೋಕ್ಕಾಗಲ್ಲ ಒಳಗಡೆ.
ಹಾಂ ಹಾಂ ಹಂಗೆ ಕರೆಕ್ಟಾಗಲಿ. ಹಾಂ ಹಾಂ ತಳ್ಳೋಕ್ಕಾಗಲ್ಲ. ಓ ಹಂಗೆ ಒಂದೊಂದು ರಿಮೂವ್ ಮಾಡ್ಕೊಂಡು ಒಂದೊಂದು ಹಾಕ್ಕೊಬೋದು ಅಂತೇಳಿ ನಿಮ್ಮ ಐಡಿಯಾ, ಮೊದಲೇ ಐಡಿಯಾ.
ಹಾಕಂಬ. ಹೌದು. ಹ್ಞೂ
ಹಾಂ ಹಾಂ ಬಳಸಬೇಕು ಬುದ್ಧಿ, ಬಳಸಲಿಲ್ಲ ಅಂದರೆ ಆಗೋದಿಲ್ಲಲ್ಲ ಕೆಲಸ.
ಹೌದು ಸರ್, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅಷ್ಟು ಅಸೆಂಬ್ಲಿನೂ ಕುಯ್ದಾಕ್ಬೇಕು.
ಹಾಂ, ಫುಲ್ ವೇಸ್ಟ್ ಆಗುತ್ತೆ ಮಾಡಿರೋ ಕೆಲಸ ಎಲ್ಲ.
ಹಾಂ,
ಯಾವ ಥರ ಅಂತಂದರೆ ಈ ಥರ ನೋಡ್ಕೊಂಡು ನೀಟಾಗಿ ಕ್ಲೀನಾಗಿ ಮಾಡ್ಕೊಬೇಕಂತೀರ ನೀವು.
ಹೌದು
ಮುಂದಿನ ದಿನಗಳಲ್ಲಿ ಈ ರೈತರಿಗೆ ಬೇರೆಯವ್ರು ಯಾರಾದರೂ ಬೇಕು ಅಂದ್ರೆ ಮಾಡಿಕೊಡ್ತೀರಾ?
ಹೌದು ಸರ್.
ಹಾಂ ಹಾಂ. ನೀವು ಮನೆ ಹತ್ರ ಈ ಕೆಲಸ ಬಿಟ್ಟು ಬೇರೆ ಯಾರಾದರೂ, ಅಂದರೆ ನೀವು ಕಂಪ್ನಿ ಕಡೆಯಿಂದ ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಕೆಲಸ ಮಾಡಿಕೊಡ್ತೀರಾ?
ಹ್ಞೂ ಇದ್ರ ಓನ್ ಅವರೇ ತಂದು ಕೊಟ್ಟರು ನಾವು ವರ್ಕ್ ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ
ನಾವೇನು ಅವರೇ ನಾವೇ ಮೆಟೀರಿಯಲ್ ಹಾಕ್ಬೇಕಂತ ಏನಿಲ್ಲ.
ಹಾಂ ಹಾಂ. ಅವರು ಓನಾಗಿ ಮೆಟೀರಿಯಲ್ ತಂದು ಕೊಟ್ಟರು ಮಾಡಿಕೊಡ್ತೀವಿ.
ಅವ್ರು ಓನಾಗಿ ಮೆಟೀರಿಯಲ್ ತಂದ್ರೂ ಕೆಲಸ ಮುಗಿಸ್ಕೊಡ್ತೀನಿ.
ಹಾಂ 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 ಹಾಂ.
ಫಾಗರ್, ಗ್ರೀನ್ ಹೌಸು ಎಲ್ಲ ಕೆಲಸನೂ ಮಾಡ್ತೀವಿ, ಇದೊಂದೇ ಅಂತ ಅಲ್ಲ.
ಇದೊಂದೇ ಅಂತೇನಿಲ್ಲ, ಎಲ್ಲ ಕೆಲಸನೂ. ಯಾವ್ಯಾವ ಥರ ಕೆಲಸ ಮಾಡ್ತೀರಣ್ಣ?
ಸೊ ಗ್ರೀನ್ ಹೌಸ್ ಶೀಟ್ ಹೊಡೆಯೋದು, ಫಾಗರ್ ಹಾಕೋದು,
ಹಾಂ
ಮೆಸ್ಟು ಎಲ್ಲ ಕೆಲಸನೂ ಮಾಡ್ತೀವಿ.
ಹಾಂ. ಎಲ್ಲ ಕೆಲಸನೂ ಮಾಡಿಕೊಡ್ತೀರಾ? ಹ್ಞೂ, ಹಾಕಿ ಅಣ್ಣ. ಗಮ್ ಹಾಕ್ತಾಯಿದ್ದೀರಾ?
ಹಾಂ, ಅದು ಮಾಡ್ತಾಯಿದ್ದೀನಿ.
ಹಾಂ, ಗಮ್ ಹಾಕಿ ಸೇರಿಸಿ ಎರಡಕ್ಕೂ ಗಮ್ ಹಾಕಿದ್ದೀರಿ. ಎಲ್ಲ ಕುಂಡ್ರಿಸ್ರಾ?
ಹೌದು
ಹ್ಞೂ, ಕುಂಡ್ರಿಸ್ರಿ ಕುಂಡ್ರಿಸ್ರಿ. ಎಲ್ಲ ನೀಟಾಗಿ ರೆಡಿ ಮಾಡ್ತಾಯಿದ್ದೀರಾ.
ಹೌದು.
ಅದು ಗಮ್ ಹಾಕಿರ್ಲಿಲ್ಲಲ್ಲ, ಇವಾಗ ಗಮ್ ಹಾಕಿ ಕುಂಡ್ರಿಸೋದು.
ಹ್ಞೂ ಹೌದು.
ಅಣ್ಣ, ಇದು ಈ ಕೆಲಸ ಇದಿಲ್ಲ, ಈ ಎಷ್ಟು ಟೈಮ್ ಹಿಡಿಯುತ್ತೆ ಇದು ಮಾಡೋಕ್ಕೆ?
ಹಾಂ, ಸೊ ಫಾಸ್ಟಾಗಿ ಮಾಡ್ತಾಯಿದ್ದೀನಿ ನೋಡಿ.
ಅಲ್ಲಿಗೂ ಫಾಸ್ಟಾಗಿ ಮಾಡ್ತಾಯಿದ್ದೀರಾ.
ಹತ್ತು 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 ನಿಮಿಷಕ್ಕೆಲ್ಲ ರೆಡಿ ಮಾಡಿಬಿಡ್ತೀನಿ ಅಸೆಂಬ್ಲಿ.
ಹಾಂ, ಇದು ಫುಲ್ಲು ಫ್ರೀ ಅಸೆಂಬ್ಲಿ.
ಹೌದು, ಇದು ನಾವೇ venturi ready Ready
ಹ್ಞೂ ಹ್ಞೂ. ಇದು venturi ready. ಹಾಂ, ಇದನ್ನು ಸಪ್ರೇಟಾಗಿ ಅಲ್ಲೇ ನೀರಿಗೆ ಫಿಟ್ ಮಾಡೋದು.
ಈಗ. ಹೌದು
ಹಾಂ ಹಾಂ. ನೋಡಿ, ಫಿಕ್ಸ್ ಆಯ್ತಿದು. ಹಾಂ, venturi ಫಿಕ್ಸ್ ಮಾಡಿದ್ರಾ?
ಹೌದು,
ಹ್ಞೂ ಹ್ಞೂ. ಈ ಥರ ಫಿಕ್ಸ್ ಮಾಡ್ಕೊಬೇಕು ವೆಂಚುರಿನ. ಮತ್ತು ಇದನ್ನು ಹೈಡ್ರೋಸೈಕ್ಲೋನ್ ಫಿಲ್ಟರ್ ಯೂನಿಟ್ಗೆ ಕನೆಕ್ಟ್ ಮಾಡ್ತೀರಾ?
ಕನೆಕ್ಟ್ ಮಾಡ್ತೀನಿ
ಇದನ್ನು ನೀರು ಅಂದರೆ ಔಷಧಿ ಯಾವ ಥರ ಅಪ್ಲೈ ಮಾಡ್ತೀರಾ ಇದಕ್ಕೆ ಅಂತೇಳಿ ಅಂದರೆ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಸರ್.
ಇದರಲ್ಲಿ ಔಷಧಿ ಹೆಂಗೆ ಬಿಡಬೇಕು?
ಹಾಂ, ತೋರಿಸ್ತೀನಿ ತೋರಿಸ್ತೀನಿ ನೋಡಿ, ತೋರಿಸ್ತೀನಿ ಈಗ.
ಔಷಧಿ ತೋರಿಸ್ತೀರಾ? ತೋರಿಸಿ. ಹ್ಞೂ. ಇವೇನು ಎಲ್ಲ ಅಕ್ಸೆಸರೀಸ್ ಎಲ್ಲ ನಾವೇ ತೊಗೊಂಬರ್ಬೇಕು ಕಂಪ್ನಿಯಿಂದನೇ.
ಇಲ್ಲ, ಇದೆಲ್ಲ ಕಂಪ್ನಿಯಿಂದ ಅವರೇ ಕೊಡ್ತಾರೆ, ಅವರೇ ಎಲ್ಲ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಅವರೇ ಎಲ್ಲ ನಮ್ಗೇನು ಬೇಕು ಅಂದರೆ ಅದನ್ನೆಲ್ಲ ಹಾಕಿ ಕಳಿಸ್ತಾರೆ. ಹ್ಞೂ ಹ್ಞೂ. ಒಳ್ಳೆ ಬಾಳಿಕೆ ಬರ್ತಾವ ಇದು?
ಹೌದು, ಈಗ ಸದ್ಯಕ್ಕೆ ಇದು ತೆಗೆದಿಟ್ಬಿಡ್ತಾರೆ.
ಹಾಂ ಹಾಂ.
ಇದು ಯೂಸ್ ಮಾಡೋವಾಗ ಮಾತ್ರ ಹಾಕೊಳೋದು, ಆಮೇಲೆ ಕಳಿಸ್ಬಿಟ್ಟು ಅಪ್ಲೈ ಮಾಡಿಬಿಡ್ತಾರೆ.
ಹಾಕ್ಕೊಳೋದು ಅಷ್ಟೇ. ಹ್ಞೂ, ಅಪ್ಲೈ ಮಾಡ್ಬೋದು.
ಹ್ಞೂ,
ಅಣ್ಣ, ಹಂಗೆ ಫುಲ್ಲಾಗಿ ಟೈಟ್ ಆಗಿಬಿಡ್ರಿ ಅಲ್ಲ.
ಆಗ್ತಾಯಿದೆ.
ಗಮ್ಮು ಒಂದು ಸ್ವಲ್ಪ ಹಾಕ್ತೀರಾ?
ಇಲ್ಲ ಇಲ್ಲ, ಇದಕ್ಕೆ ಗಮ್ ಬೇಡ, ಬೀಚ್ಕೊಬೇಕು.
ಗಮ್ಮೇನು ಬೇಡ ಅಂತೀರಾ? ಯಾಕಂದ್ರೆ ಬಿಚ್ಕೊಬೇಕಲ್ವ ಮತ್ತೆ.
ಹೌದು,
ಮತ್ತೆ ಗಮ್ ಬಿಚ್ಕೊಂಡ್ರೆ ಇದಕ್ಕೆ ವಾಲ್ ಬೇರೆ ಐತಲ್ಲ.
ಇದಕ್ಕೆ ವಾಲ್ ಐತಿ, ಇದು ಕ್ಲೋಸ್, ಇದಕ್ಕೆ ಕಂಟ್ರೋಲ್ ಮಾಡೋದು ಆಯ್ತು.
ಹಾಂ ಹಾಂ. ಅದಕ್ಕೆ ಸಪ್ರೇಟ್ ವಾಲು. ಹಾಂ, ಅದಕ್ಕೆ ಸಪ್ರೇಟ್ ವಾಲ್, ಅದು ಸಪ್ರೇಟ್ ವಾಲು.
ಹೌದು, ನೋಡಿ, ಇದೇ ಥರ ಡ್ರಮ್ಮಲ್ಲಿ ಮೆಡಿಸಿನ್ ಕಲ್ಸ್ಕೊಳೋದು, ಇದನ್ನ ಇಡೋದು, ಪೈಪ್ ಇಟ್ಟು ಈ ವಾಲ್ ನಾನು ಮಾಡಿದರೆ, ಆಮೇಲೆ ಈ ಈ ವಾಲ್ ಐತಲ್ಲ ಮೇಲ್ಗಡೆ ದೊಡ್ಡ ವಾಲು, ಇದು ಕಂಟ್ರೋಲ್ ಮಾಡ್ತಾ ಬರಬೇಕು.
ಹಾಂ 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 ಈ ಡ್ರಮ್ಮಲ್ಲಿ ಔಷಧಿ ಕಲಿಸ್ಕೊಂಡು ಹಾಂ ಇದನ್ನು ಸುಮ್ಮನೆ ಪೈಪ್ ಇಕ್ಕಿದ್ರೆ ಸಾಕು. ಹಾಂ ಹಾಂ ಆನ್ ಮಾಡಿದ್ರೆ ಹಾಂ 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 ಕಂಟ್ರೋಲ್ ಮಾಡ್ತಾ ಬರಬೇಕು. ಓಹೋ, ಹಾಂ ರಿಟರ್ನ್ ಹೇಳ್ಕೊಳ್ಳುತ್ತೆ.
ಇದು ಒಂದು ಅರ್ಧ ಕಂಟ್ರೋಲ್ ಮಾಡಿದರೆ ಅದು ರಿಟರ್ನ್ ಎಳ್ಕೊಳ್ಳುತ್ತೆ. ರಿಟರ್ನ್ ಎಳ್ಕೊಂಡಾಗ ಅದು ಮೆಡಿಸಿನ್ ಪ್ರೆಷರಾಗಿ ನೀರಿನ ಜೊತೆಲೇ ಹೋಗ್ತಾ ಇರ್ತೈತೆ.
ಆ ಪ್ರೆಷರ್ ಹಂಗೆ ಕಂಟಿನ್ಯೂಸ್ ಆಗಿ ರನ್ ಆಗುತ್ತೆ. ಹ್ಞೂ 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 ನೋಡಿ ಈ ಥರ ಸ್ನೇಹಿತರೆ, ಹಣ venturi ಅಲ್ವಾ ಇದು?
ಆ venturi.
ಹಾಂ, ವೆಂಚುರಿನ ರೆಡಿ ಮಾಡಿ ತೋರಿಸಿದ್ವಿ ನೋಡಿ ಸ್ನೇಹಿತರೆ.